ಕನ್ನಡದ ಅತಿ ದೊಡ್ಡ ಹಿರಿಯ ನಟಿ ಅಂತಲೇ ಅನ್ಸ್ಕೊಂಡು ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದೆ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹಾಗಾದರೆ ಏನಾಗಿದೆ ನಿಜಕ್ಕೂ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಇನ್ನು ಅವರಿಗೆ ಆಗಿದ್ದು ನೋಡ್ತಾ ಬಂದರೆ ಬಹು ಅಂಗಾಂಗ ವೈಪರೀತ್ಯದಿಂದ ಇವರು ಬಳಲಿದ್ದರು. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಮುನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಒಟ್ಟಾರೆ ಐನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಿಂದ ಬಂದಂಥ ಇವರು ಎರಡು ಸಾವಿರದ ಆರರ ತನಕ ಕೂಡ ಚಿತ್ರರಂಗದಲ್ಲಿ ಸುಮಾರು ನಲವತ್ತಾರು ವರ್ಷ, ಅಂದರೆ ಅರ್ಧ ದಶಕಕ್ಕೂ ಅಧಿಕ ಕಾಲ ಇವರು ಕೆಲಸವನ್ನು ಕೂಡ ಮಾಡಿದ್ರು. ಈ ನಟಿ ಬೇರೆ ಯಾರಲ್ಲ, ಬಿ ವಿ ರಾಧಾ ಅವರು. ಬಿ ವಿ ರಾಧಾ ಅವರು ಈಗ ಸಂಜೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಈಗ ಕೊನೆ ಸೆಳೆದಿದ್ದಾರೆ. ತೀವ್ರ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ನಾಯಕಿಯಾಗಿ ಬಂದಂಥ ಈ ನಟಿ ಸುಮಾರು ನಾಯಕಿಯಾಗಿ ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ನಂತರ ಪೋಷಕ ಪಾತ್ರಗಳಲ್ಲಿ ಕೂಡ ಅಭಿನಯಿಸಿದರು. ಈಗ ನೋಡ್ತಿದ್ದಾರಲ್ಲ, ಇದು ಬಿ ವಿ ರಾಧಾ ಅವರ ನಾಯಕಿಯಾಗಿ ಅಭಿನಯಿಸಿದಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ನಾಯಕಿ ಇವರನ್ನ ಬಿ ವಿ ರಾಧಾ ಅಂತ ಕೂಡ ಇಂದಿಗೂ ಸಹ ಎಷ್ಟು ಜನ ಬಾಯಿ ಮೇಲೆ ಬೆರಳು ಇಟ್ಕೊಳ್ಳೋದು ಕೂಡ ಇದೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಬಿ ವಿ ರಾಧಾ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಸದ್ಯ ಪತಿ ಮತ್ತು ಇಬ್ಬರು ಮಕ್ಕಳನ್ನು ಕೂಡ ಬಿಟ್ಟು ಅಗಲಿದ್ದಾರೆ. ಸದ್ಯ ಒಬ್ಬ ಮಗ ಡಾಕ್ಟರ್ ಆಗಿದ್ದಾರೆ, ಇನ್ನೊಬ್ಬ ಮಗಳು ವಿದೇಶದಲ್ಲಿ ವ್ಯಾಸಂಗ ಕೂಡ ಮಾಡ್ತಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಬಿ ವಿ ರಾಧಾ ಅವರು ಬೆಂಗಳೂರಿನ ಜಯನಗರದ ತಮ್ಮ ಸ್ವಗೃಹದಲ್ಲಿ ಇಂದು ಸಂಜೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ.